ಎಲ್ಲರಿಗೂ ನಮಸ್ಕಾರ. Parimala ಸಾಂಸ್ಕೃತಿಕ ವಾಹಿನಿಗೆ ಸ್ವಾಗತ, ಸುಸ್ವಾಗತ. ಕುಮಾರರ ಸಂಗೀತ ಹಲವು ಬಗೆಯದು. ಖಯಾಲ್, ಠುಮ್ರಿ, ಟಪ್ಪ, ತರಾಣ, ಧ್ರುಪದ್ ಹೀಗೆ ಹಲವು ಮಜಲುಗಳಲ್ಲಿ ಅದು ಬೆಳೆಯುತ್ತಾ ಹೋಗುತ್ತದೆ. ಇದಲ್ಲದೆ ಸುಗಮ ಸಂಗೀತದ ವಿಷಯಕ್ಕೆ ಬಂದಾಗ ಮರಾಠಿ ಅಭಂಗಗಳು, ಮರಾಠಿ ಸಿನಿಮಾ ಹಾಡುಗಳು, ಮರಾಠಿ ಭಾವಗೀತೆಗಳವರೆಗೂ ವಿಸ್ತಾರವನ್ನು ಪಡೆಯುತ್ತದೆ. ಆಧ್ಯಾತ್ಮಿಕ ವಿಷಯಕ್ಕೆ ಬಂದಾಗ ನಿರ್ಗುಣಿ ಭಜನೆಗಳಿವೆ. ನಾಯಕನಾಗಿ ಕುಮಾರನನ್ನು ಕಾಣುವುದಾದರೆ ರಾಗರಚನೆ, ಬಂದೀಶ್ಗಳ ರಚನೆ ಮತ್ತು ಸಾಂಗೀತಿಕ ಉಪನ್ಯಾಸಗಳ ಆಳವಿದೆ. ಹೀಗೆ ಸಂಗೀತದ ವಿಷಯವಾಗಿ ಅನೇಕ ಸೃಜನಶೀಲ ಕಾರ್ಯವನ್ನು ಕುಮಾರರು ಮಾಡಿರುವುದನ್ನು ಕಾಣುತ್ತೇವೆ. ಇವುಗಳ ಮೂಲಕ ಕುಮಾರರ ಹೆಸರು ಹಿಂದೂಸ್ತಾನಿ ಸಂಗೀತದಲ್ಲಿ ಅಮರವಾಗಿದೆ. ಕುಮಾರರು ಸಂಗೀತ ಲೋಕಕ್ಕೆ ನೀಡಿದ ಕೊಡುಗೆಯೇ ಕುಮಾರ ಸಂಗೀತವೂ ಆಗಿದೆ. ಕುಮಾರರು ಸಂಗೀತ ಲೋಕಕ್ಕೆ ನೀಡಿದ ಕೊಡುಗೆ ಎಂಥದ್ದು, ಅವುಗಳ ಶಾಸ್ತ್ರೀಯ ವಿವರಗಳೇನು ಇತ್ಯಾದಿ ವಿವರಗಳನ್ನು ನಿಮ್ಮ ಮುಂದೆ ತೆರೆದಿಡಲಿದ್ದಾರೆ ಲೇಖಕ ಶ್ರೀ shirish ಜೋಶಿಯವರು. ಬನ್ನಿ, ಕುಮಾರರ ಸಂಗೀತದ ಸ್ವರಯಾನದಲ್ಲಿ ಇನ್ನೊಂದು ಪಯಣಕ್ಕೆ ಸಿದ್ಧರಾಗೋಣ.
ಎಲ್ಲರಿಗೂ ನಮಸ್ಕಾರ. ಪರಿಮಳ ಸಾಂಸ್ಕೃತಿಕ ವಾಹಿನಿಗೆ ತಮಗೆಲ್ಲ ಹಾರ್ದಿಕವಾದಂಥ ಸ್ವಾಗತ. ನಾವು ಕುಮಾರಗಂಧರ್ವರ ಜೀವನದ ಸಂಗೀತದ ಸ್ವರಯಾನದೊಳಗೆ ಪ್ರಯಾಣ ಮಾಡ್ತಾಯಿದ್ದೀವಿ. ಕುಮಾರಗಂಧರ್ವರ ಸಂಗೀತದ ಪ್ರಯೋಗಗಳ ಬಗ್ಗೆ ನಾವು ಮಾತಾಡ್ತಾ ಇದ್ದೀವಿ. ಕುಮಾರಗಂಧರ್ವರು ಶಾಸ್ತ್ರದ ಚೌಕಟ್ಟನ್ನು ಮೀರಿ ಮಾಡಿದಂಥ ಪ್ರಯೋಗಗಳು ಮತ್ತು ಅವುಗಳಿಂದ ಉಂಟಾಗಿರ್ತಕ್ಕಂಥ ಪರಿಣಾಮಗಳು, ಅವು ಕುಮಾರಗಂಧರ್ವರ ಜೀವನದ ರಸನಿಮಿಷಗಳೂ ಹೌದು. ಈ ವಾರ ಅಂಥದೇ ಇನ್ನೊಂದು ಪ್ರಸಂಗವನ್ನು ನಿಮ್ಮ ಮುಂದೆ ಹೇಳಲಿಕ್ಕೆ ಇಚ್ಛೆಪಡ್ತಾ ಇದ್ದೇನೆ. ಕುಮಾರಗಂಧರ್ವರು ಉಳಿದೆಲ್ಲ ಸಂಗೀತಗಾರರಿಗಿಂತ ರಾಗವನ್ನು ಬಹಳ ವಿಭಿನ್ನವಾಗಿರ್ತಕ್ಕಂಥ ದೃಷ್ಟಿಕೋನದಿಂದ ನೋಡ್ತಿದ್ದರು. ಸಂಗೀತವನ್ನು ಅವರು ಸಂಶೋಧನಾತ್ಮಕ ದೃಷ್ಟಿಯಿಂದ, ಅದರೊಳಗೆ ಹೊಸದು ಏನನ್ನು ಹುಡುಕುವಂಥ ಒಂದು ದೃಷ್ಟಿಯಿಂದ, ಆ ರಾಗವನ್ನು ನೋಡಲಿಕ್ಕೆ ಪ್ರಯತ್ನ ಮಾಡ್ತಾಯಿದ್ರು. ಒಂದ್ಸಲ ಮರಾಠಿಯ ಪ್ರಖ್ಯಾತ ಲೇಖಕ ಆಚಾರ್ಯ ಅತ್ರೆ ಅವರ ಮನೆಯೊಳಗೆ KumaraGandarva ಅವರ ಬೈಠಕ್ ಆತು. ಅದೊಂದು ಖಾಸಗಿ ಬೈಠಕ. ಆಚಾರ್ಯ ಅತ್ರೆಯವರು ತಮ್ಮ ಕೆಲವು ಮಿತ್ರರನ್ನು KumaraGandarva ಅವರ ಹಾಡು ಕೇಳಲಿಕ್ಕೆ ಕರೆದಿದ್ದರು. ಆಚಾರ್ಯ ಅತ್ರೆಯವರ ಮನೆಯೊಳಗೆ KumaraGandarva ಅವರು ಬಹಳ ಸುಂದರವಾಗಿ ಹಮೀರ್ ರಾಗವನ್ನು ಹಾಡಿದರು. ಅವರ ಕಾರ್ಯಕ್ರಮ ಮುಗಿದ ಮೇಲೆ ಎಲ್ಲ ಶ್ರೋತೃವರ್ಗದವರು ಬಹಳ ಪ್ರಶಂಸೆ ಮಾಡಿದರು. ಅವತ್ತು KumaraGandarva ಅವರು ಅವ್ರ ಮನೆಯೊಳಗೆ ವಸತಿ ಉಳಿದ್ರು. ಮರುದಿನ ಮುಂಜಾನೆ ಚಹಾ ಕುಡ್ಕೋತ ಕೂತಾಗ ಆಚಾರ್ಯ ಅತ್ರೆಯವರು ಕುಮಾರ್ ಅವ್ರನ್ನ ಕೇಳಿದರು, ಕುಮಾರ್ಜಿ, ನಿನ್ನೆ ನೀವು ಯಾವ ರಾಗ ಹಾಡಿದ್ರಿ? ಅವಾಗೆಲ್ಲ ಸಂಗೀತಗಾರರು ತಾವು ಹಾಡುವ ರಾಗ ಯಾವುದು ಅಂತ ಹೇಳ್ತಿದ್ದಿದ್ದಿಲ್ಲ. ಕೇಳುಗರು ಆ ರಾಗವನ್ನು ಅರ್ಥಕೊಳ್ಬೇಕು, ಅವು ಆ ರಾಗ ಯಾವುದು ಅನ್ನೋದನ್ನು ಕೇಳುಗರು ಸ್ವತಃ ತಿಳ್ಕೋಬೇಕು ಅನ್ನುವಂಥ ಒಂದು ಉದ್ದೇಶ ಇರ್ತಿತ್ತು. ಅಂದರೆ ಸಂಗೀತದ ಬಗ್ಗೆ ಜ್ಞಾನವುಳ್ಳಂಥ ಕೇಳುಗರನ್ನು ಆಗಿನ ಕಾಲದ ಸಂಗೀತಗಾರರು ಅಪೇಕ್ಷೆ ಮಾಡ್ತಾಯಿದ್ರು. ಈಗೆಲ್ಲ ಒಂದು ರಾಗವನ್ನು ಹಾಡೋಕ್ಕಿಂತ ಮುಂಚೆ ಆ ರಾಗ ಯಾವುದು ಅನ್ನೋದನ್ನು ಹೇಳಿ ಹಾಡುವಂಥ ಒಂದು ಪದ್ಧತಿ ಇತ್ತೀಚಿನ ದಿನದೊಳಗೆ ಶುರುವಾಗಿದೆ. ಯಾಕಂದರೆ ಅಲ್ಲಿ ಬಂದಿರತಕ್ಕಂಥ ಎಲ್ಲ ಕೇಳುಗರಿಗೂ ಸಂಗೀತ ಗೊತ್ತಿರ್ತದೆ ಅಂತ ಏನು ಇರೋಂಗಿಲ್ಲ. ಇರಲಿ, ಅದು ಬೇರೆ ವಿಷಯ. ಆಚಾರ್ಯ ಅತ್ರೆಯವರು ಕುಮಾರ್ ಗಂಧರ್ವರನ್ನ ಕೇಳಿದರು, ಕುಮಾರ್ಜಿ ನಿನ್ನೆ ನೀವು ಯಾವ ರಾಗ ಹಾಡಿದ್ರಿ ಅಂತ. ಕುಮಾರ್ಜಿ ಹೇಳಿದರು, ನಿನ್ನೆ ನಾನು ಹಮೀರ್ ರಾಗ ಹಾಡಿದೆ ಅಂತ. ಆಚಾರ್ಯ ಅತ್ರೆಯವರು ಹೇಳಿದರು, ಇಲ್ಲ, ನಮ್ಮ ಮನೆ ಬಾಜುಕೊಬ್ಬ ಸಂಗೀತಗಾರ, ಸಂಗೀತ ಮಾಸ್ತರ್ ಇದ್ದಾನೆ, ಸಂಗೀತದ ಬಗ್ಗೆ ಸಾಕಷ್ಟು ತಿಳ್ಕೊಂಡವಿದ್ದಾನೆ, ಅವ ಹೇಳಿಕತ್ತಿದ್ದ ನೀವು ಕಲ್ಯಾಣ ರಾಗದ ಯಾವುದೋ ಒಂದು ಪ್ರಕಾರವನ್ನು ಹಾಡ್ಲಿಕ್ಕತ್ತೀರಿ ಅಂತ ಹೇಳಿ. ಅದಕ್ಕೆ KumaraGandarva ಅವರು ಹೇಳಿದರು, ಅವನದೇನು ತಪ್ಪಿಲ್ಲ, ಯಾಕಂದರೆ ಒಂದು ರಾಗಕ್ಕೆ ಒಂದೇ ಮುಖ ಅನ್ನುವಂಥದ್ದು ಅದ ಅನ್ನುವಂಥದ್ದಲ್ಲ. ನಿನ್ನೆ ನಾನು ಹಮೀರ ರಾಗದ ಫ್ರಂಟ್ ಪೋಸನ್ನು ಒತ್ತು ಕೊಟ್ಟು ಹಾಡ್ತಾ ಇದ್ದೆ, ಹೀಗಾಗಿ ಅದು ಅವ್ರಿಗೆ ಕಲ್ಯಾಣ ರಾಗದ ಒಂದು ಯಾವುದೋ ಪ್ರಕಾರ ಅಂತ ಅನಿಸಿರುವಂಥ ಸಾಧ್ಯತೆ ಅದ ಅಂತಂದರು KumaraGandarva ಅವರು. ಆಮೇಲೆ ಅವರು ಒಂದು ಸಣ್ಣ ವಿವರಣೆಯನ್ನು ಆಚಾರ್ಯ ಅತ್ರೆಯವರು ಕೊಟ್ಟರು. ನೋಡ್ರಿ, ನಾವು ಒಂದು ರಾಗವನ್ನು ಹೆಂಗೆ ನೋಡ್ತೀವಿ ಅಂತಂದರೆ, ಒಂದು ನಾಲ್ಕು ಮಂದಿ ಕುರುಡರು ಆನೆಯನ್ನು ನೋಡಿದಂಗೆ ನಾವು ಒಂದು ರಾಗವನ್ನು ನೋಡ್ತೀವಿ.
ಒಬ್ಬ ಆನೆಯ ಸೊಂಡಿಲನ್ನು ಮುಟ್ಟಿ ನೋಡ್ತಾನೆ, ಅವನಿಗೆ ಆನೆ ಅಂತಂದ್ರೆ ಒಂದು ಕಂಬದ ಗತೆ ಅದ ಅಂತ ಅನ್ನಿಸ್ತದೆ. ಇನ್ನೊಬ್ಬ ಅವ ಅದರ ಬಾಲವನ್ನು ಮುಟ್ಟಿ ನೋಡ್ತಾನೆ, ಆನೆ ಅಂದರೆ ಒಂದು ಹಗ್ಗದ ಗತೆ ಅದ ಅಂತ ಅವ ತಿಳ್ಕೊತಾನೆ. ಆಮೇಲೆ ಇನ್ನೊಬ್ಬ ಅವ ಅದರ ಹೊಟ್ಟೆಯನ್ನು ಮುಟ್ಟಿ ನೋಡ್ತಾನೆ, ಕುಮಾ ಆನೆ ಅಂತಂದರೆ ಅದೊಂದು ದೊಡ್ಡ ಬಂಡೆಗಲ್ಲು ಇದ್ದಂಗೆ ಅದ ಅಂತ ಅವ ಅನ್ಕೋತಾನೆ. ಹಿಂಗೆ ಕುರುಡರು ಆನೆಯನ್ನು ಕಂಡಂತೆ ನಾವು ರಾಗಗಳನ್ನು ನೋಡ್ತಾ ಇದ್ದೀವಿ. ಈ ಸಂಗೀತಗಾರರಲ್ಲಿ ಇದು ಹೋಗಬೇಕು ಅನ್ನುವಂಥ ಅಪೇಕ್ಷೆಯನ್ನು ಆ ಸಂದರ್ಭದೊಳಗೆ ಆಚಾರ್ಯ ಅತ್ರೆ ಅವರಿಗೆ KumaraGandarva ಅವರು ಹೇಳಿದರು. ಈ ಕುರುಡರು ಹೆಂಗೆ ಆನೆಯನ್ನು ನೋಡಿದಾರಲ್ಲ, ಹಂಗೆ ನಾವು ಹಮೀರ್ ರಾಗವನ್ನು ನೋಡ್ತೀವಿ. ಒಂದೊಂದು ಕಡೆಯಿಂದ ನೋಡಿದ್ರೆ ಅದರದ್ದು ಸ್ವರೂಪ ಒಂದೊಂದು ಬಗೆಯಾಗಿ ಕಾಣ್ತದೆ. ಕೆಲವರಿಗೆ ಅದು ಕಲ್ಯಾಣದ ಗತೆ ಕಾಣಿಸ್ತದೆ, ಇನ್ನು ಕೆಲವರಿಗೆ ಮತ್ತೆ ಯಾವುದೋ ರೀತಿಯೊಳಗೆ ಕಾಣಿಸ್ತದೆ. ಹಾಗಾಗಿ ನಾವು ರಾಗವನ್ನು ಸಂಪೂರ್ಣವಾಗಿ ನೋಡೋದನ್ನು ನಾವು ಅಭ್ಯಾಸ ಮಾಡ್ಕೋಬೇಕು ಅನ್ನುವಂಥ ಮಾತನ್ನು KumaraGandarva ಅವರು ಅವತ್ತ ಆ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದರು. ಇದು ಕುಮಾರ ಗಂಧರ್ವರಿಗೆ ಒಂದು ರಾಗವನ್ನು ನೋಡತಕ್ಕಂಥ ದೃಷ್ಟಿಕೋನ ಯಾವ ರೀತಿ ಇತ್ತು ಅನ್ನೋದಕ್ಕೆ ಉದಾಹರಣೆ ಆಗ್ತದೆ. ಒಂದು ರಾಗದ ಹಲವು ಆಯಾಮಗಳನ್ನು ತಿಳಿದುಕೊಳ್ಳತಕ್ಕಂಥ ಶಕ್ತಿ ಕುಮಾರ ಗಂಧರ್ವರಿಗಿತ್ತು. ಅದೇ ಅವರ ಪಾಂಡಿತ್ಯದ ಖಾಸಿಯತ್ತು. ಈ ಪಾಂಡಿತ್ಯ ಎಲ್ಲರಿಗೂ ಬರ್ತದಂತ ಹೇಳಲಿಕ್ಕಾಗೋದಿಲ್ಲ. ಒಂದು ರಾಗವನ್ನು ಬೇರೆ ಬೇರೆ ದೃಷ್ಟಿಕೋನದಿಂದ ನೋಡಿದಾಗ, ಬೇರೆ ಬೇರೆ ಆಯಾಮಗಳಿಂದ ನೋಡಿದಾಗ ಆ ರಾಗದ ವಿಭಿನ್ನವಾಗಿರ್ತಕ್ಕಂಥ ಸ್ವರೂಪ ನಮ್ಮ ಕಣ್ಣು ಮುಂದೆ ಬರ್ತದ ಅನ್ನುವಂಥದ್ದು ಕುಮಾರ ಗಂಧರ್ವರಿಗೆ ಅರಿವಾಗಿತ್ತು. ಆ ರೀತಿಯಿಂದನೇ ಅವರು ಬೇರೆ ಬೇರೆ ರಾಗಗಳನ್ನು ನೋಡ್ತಾಯಿದ್ರು ಮತ್ತು ಆ ಕಾರಣಕ್ಕಾಗಿ ಸಂಗೀತದೊಳಗೆ ಅವರು ಬೇರೆ ಬೇರೆ ಆಗಿರ್ತಕ್ಕಂಥ ಪ್ರಕಾರಗಳನ್ನು, ಬೇರೆ ಬೇರೆ ಆಗಿರ್ತಕ್ಕಂಥ ಸ್ವರೂಪಗಳನ್ನು ನೋಡಲಿಕ್ಕೆ ಸಾಧ್ಯ ಆಯಿತು ಮತ್ತು ಅವುಗಳನ್ನು ಪ್ರಯೋಗ ಮಾಡಲಿಕ್ಕೂ ಸಾಧ್ಯ ಆಯಿತು. ಆ ಕುಮಾರ ಗಂಧರ್ವರ ಹಮೀರ ರಾಗವನ್ನು ಆಚಾರ್ಯ ಅತ್ರೆಯವರು ಮನೆಯ ಬಾಜುಕಿನವ ಕಲ್ಯಾಣ ಅಂತ ಭಾವಿಸ್ಕೊಂಡಿದ್ದ, ಕಲ್ಯಾಣ ರಾಗ ಅಂತ ಭಾವಿಸ್ಕೊಂಡಿದ್ದ. ಇಲ್ಲಿ ಕಲ್ಯಾಣ ರಾಗದ ಪ್ರಸ್ತಾಪ ಅಂತಲ್ಲ, ಕುಮಾರ ಗಂಧರ್ವರು ಕಲ್ಯಾಣ ರಾಗದೊಳಗೂ ಒಂದು ವಿಶಿಷ್ಟವಾಗಿರತಕ್ಕಂಥ ಪ್ರಯೋಗವನ್ನು ಮಾಡಿದರು. ಒಂದು ಸರಿ ಕಾರ್ಯಕ್ರಮದೊಳಗೆ ಕುಮಾರ ಗಂಧರ್ವರು ಕಲ್ಯಾಣ ರಾಗವನ್ನು ಹಾಡ್ತಾಯಿದ್ರು. ಅವತ್ತಿನ ಕುಮಾರ ಗಂಧರ್ವರ ಕಾರ್ಯಕ್ರಮದೊಳಗೆ ಅನೇಕ ಶ್ರೇಷ್ಠ ಸಂಗೀತಗಾರರಿದ್ದರು. ಅವರೊಳಗೆ ಕೆ ಜಿ ಗಿಂಡೆ ಅವರು ಕೂಡ ಒಬ್ಬರು, ಆಮೇಲೆ ಅವ್ರ ಬಾಜುಕ ಚೆನ್ನಪ್ಪ ಅಂತಕ್ಕಂಥ ಒಬ್ಬ ಸಂಗೀತ ವಿದ್ವಾಂಸರು ಕೂತ್ಕೊಂಡಿದ್ದರು. ಈ ಕುಮಾರ ಗಂಧರ್ವರ ಹೊಸ ಹೊಸ ಪ್ರಯೋಗಗಳು ಎಷ್ಟು ಪರಿಣಾಮಕಾರಿಯಾಗಿದ್ದು ಅಂತಂದರೆ, ಅವರ ಕಾರ್ಯಕ್ರಮಕ್ಕೆ ಕೇಳಲಿಕ್ಕೆ ಬಂದಿರತಕ್ಕಂಥ ಜನರ ಮನಸ್ಸಿನೊಳಗೆ ಸದಾ ಒಂದು ಪ್ರಶ್ನೆ ಇರ್ತಾಯಿತ್ತು ಕಾರ್ಯಕ್ರಮ ಪ್ರಾರಂಭ ಆಗೋಕ್ಕಿಂತ ಮುಂಚೆ, ಇವತ್ತಿನ ಹಾಡಿನೊಳಗೆ ಕುಮಾರ ಗಂಧರ್ವರು ಯಾವ ಹೊಸ ಪ್ರಯೋಗವನ್ನು ಮಾಡ್ತಾರೆ ಅನ್ನುವಂಥ ಪ್ರಶ್ನೆ ಅದನ್ನು ಒಳಗಿಟ್ಕೊಂಡೇ ಬಹಳಷ್ಟು ಜನ ಅವರ ಸಂಗೀತ ಕಾರ್ಯಕ್ರಮವನ್ನು ಕೇಳಲಿಕ್ಕೆ ಬರ್ತಾ ಇದ್ದದ್ದು. ಸರಿ, ಆವತ್ತು ಕುಮಾರ ಗಂಧರ್ವರು ಕಲ್ಯಾಣ ರಾಗವನ್ನು ಹಾಡಲಿಕ್ಕೆ ಶುರು ಮಾಡಿದರು. ರಾಗ ಅದರದ್ದು ಬಡತ್ ಸಾಗಿತು. ರಾಗ ವಿಸ್ತಾರ ಮಾಡ್ತಾ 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 ಕುಮಾರ ಗಂಧರ್ವರ ಒಂದು ತುಂಟ ಮನಸ್ಸು, ಅವ್ರ ಮನುಷ್ಯನೊಳಗೆ ಅವರ ಅವರ ವ್ಯಕ್ತಿತ್ವದೊಳಗಿದ್ದಂಥ ಒಂದು ತುಂಟ ಮನಸ್ಸು ಒಂಚೂರು ಅಲ್ಲಿ ಕೆಣಕ್ತು. ಅವರು ಏನು ಮಾಡಿದರು ಅಂದರೆ, ಕಲ್ಯಾಣ ರಾಗವನ್ನು ಹಾಡಲಿಕ್ಕೆ ಶುರು ಮಾಡಿದರು. ಆದರೆ ಅದರೊಳಗೆ ಒಂದು ಸುಲಭವಾಗಿ ಅರ್ಥವಾಗಲಾರ್ದಂಥ ಒಂದು ಬದಲಾವಣೆಯನ್ನು ಅವ್ರು ಮಾಡಿಕೊಂಡಿದ್ರು. ಚೆನ್ನಪ್ಪ ಅವರಿಗೆ ಇದು ಕಲ್ಯಾಣ ರಾಗ ಖರೆ, ಆದರೆ ಇದರೊಳಗೆ ಏನೋ ಒಂದು ಸ್ವಲ್ಪ ವ್ಯತ್ಯಾಸ ಅದಲ್ಲ ಅಂತ ಅನಿಸ್ಲಿಕ್ಕಿತ್ತು. ಆ ವ್ಯತ್ಯಾಸ ಏನು ಅನ್ನೋದು ಅವ್ರಿಗೆ ಅರ್ಥ ಆಗಲಿಲ್ಲ. ಬಾಜುಕ ಕೆ ಜಿ ಗಿಂಡೆ ಅವ್ರು ಕೂತಿದ್ರು, ಅವ್ರನ್ನ ಕೇಳಿದ್ರು ಚೆನ್ನಪ್ಪ ಅವರು, ಬುವ ಈ ಕುಮಾರ್ ಗಂಧರ್ವರು ಕಲ್ಯಾಣ ಹಾಡ್ಲಿಕ್ಕತ್ತಾರ, ಇದ್ರೊಳಗೆ ಏನೋ ಸ್ವಲ್ಪ ಭಿನ್ನತೆ ಅನ್ನಿಸ್ತಾ ಇದ್ದಲ್ಲ, ಏನಿದು ಇವ್ರು ಮಾಡಿರ್ತಕ್ಕಂಥ ಪ್ರಯೋಗ ಯಾವುದು ಅಂತ ಅವ್ರು ಕೇಳಿದರು. ಆಮೇಲೆ ಕೆ ಜಿ ಗಿಂಡೆ ಅವರು ನನಗೂ ಏನು ಅರ್ಥ ಆಗ್ತಾ ಇಲ್ಲ ಅಂತ ಅನ್ನೋ ಅರ್ಥದೊಳಗೆ ಸುಮ್ಮನೆ ಕೂತ್ಕೊಂಡ್ರು. ಚೆನ್ನಪ್ಪನವ್ರಿಗೆ ಸಮಾಧಾನ ಆಗಲಿಲ್ಲ. ಮತ್ತೆ ಕೇಳಿದ್ರು ಅವರು, ಬುವಾ ಕುಮಾರ್ ಅವರು ಕಲ್ಯಾಣ ರಾಗನ ಹಾಡ್ಲಿಕ್ಕತ್ತಾರಲ್ಲ ಅಂತ. ಗಿಂಡೆ ಅವರು ಹೌದು ಅಂತಂದರು. ಮತ್ತು ಕಲ್ಯಾಣ ರಾಗನ ಇದಾದರೆ ಇದ್ರೊಳಗೆ ಒಂದೇನೋ ಭಿನ್ನತೆ ಅದಲ್ಲ, ಏನದು ಅನ್ನುವಂಥ ಪ್ರಶ್ನೆ ಅಲ್ಲಿ ಇದ್ದಂಥ ಎಲ್ಲ ಸಂಗೀತ ಪ್ರೇಮಿಗಳಲ್ಲಿ, ಸಂಗೀತ ಬಲ್ಲವರೊಳಗೆ ಚೆನ್ನಪ್ಪನವ್ರ ಗತೆನ ಅವ್ರ ಮನಸ್ಸಿನೊಳಗೂ ಮೂಡಿತ್ತು. ಗಿಂಡೆಯವರು ಸ್ವಲ್ಪ ಹೊತ್ತು ಸೂಕ್ಷ್ಮವಾಗಿ ಗಮನವಿಟ್ಟು ಕುಮಾರರ ಹಾಡನ್ನು ಕೇಳಿದ ಮೇಲೆ ಕುಮಾರ್ ಅವರು ಅದರೊಳಗೆ ಏನು ಪ್ರಯೋಗ ಮಾಡ್ಯಾರ ಅನ್ನೋದು ಅವ್ರಿಗೆ ಅರ್ಥ ಆಯ್ತು. ಅವರು ಹೇಳಿದರು ಬಾಜುಕೂತ ಚೆನ್ನಪ್ಪನವ್ರಿಗೆ, ಚೆನ್ನಪ್ಪನವ್ರೆ, ಕುಮಾರ್ ಗಂಧರ್ವರು ಕಲ್ಯಾಣ ರಾಗನ ಹಾಡ್ಲಿಕ್ಕತ್ತಾರ, ಆದರೆ ಅದರೊಳಗೆ ರಿಷಭವನ್ನು ಬಿಟ್ಟು ಹಾಡ್ಲಿಕ್ಕತ್ತಾರ ಅಂತಂದರು. ಚೆನ್ನಪ್ಪನವ್ರಿಗೆ ಆಶ್ಚರ್ಯ ಆಯ್ತು, ರಿಷಭವನ್ನು ಬಿಟ್ಟು ಕಲ್ಯಾಣ ರಾಗವನ್ನು ಹಾಡಲಿಕ್ಕೆ ಹೆಂಗೆ ಸಾಧ್ಯದ ಅಂತ. ಅದಕ್ಕೆ ಗಿಂಡೆಯವರು ಹೇಳಿದರು, ಇಂಥ ಪ್ರಯೋಗ ಮಾಡೋದು ಒಬ್ಬ ಪರಿಣಿತ ಸಂಗೀತಗಾರನಿಗೂ ಕೂಡ ಒಂದು ಸವಾಲನ್ನು. ಆ ಸವಾಲನ್ನು ಸಮರ್ಥವಾಗಿ ಎದುರಿಸಿ ಕುಮಾರ್ ಗಂಧರ್ವರು ಕಲ್ಯಾಣ ರಾಗವನ್ನು ಇವತ್ತು ನಮಗೆ ಕೇಳಿಸ್ಲಿಕ್ಕತ್ತಾರ ಅನ್ನುವಂಥ ಮಾತನ್ನು ಹೇಳಿದ ಮೇಲೆ ಚೆನ್ನಪ್ಪನವರಿಗೆ ಕುಮಾರ್ ಗಂಧರ್ವರ ಹಾಡಿನ ಸಾಮರ್ಥ್ಯ ಏನು ಅನ್ನೋದು ಅರ್ಥ ಆಗಿತ್ತು. ಹಿಂಗೆ ಒಂದು ರಾಗದೊಳಗಿನ ಸ್ವರವನ್ನು ಬಿಟ್ಟು ಆ ಇಡೀ ರಾಗದ ಎಲ್ಲ ಲಕ್ಷಣವನ್ನು ತೋರಿಸುವಂತೆ ಹಾಡೋದು ಮತ್ತು ಒಂದು ರಾಗದೊಳಗೆ ಇಲ್ಲದೇ ಇರುವಂತಹ ಸ್ವರವನ್ನು ತಂದು ಆ ರಾಗದ ರಸಕ್ಕೆ ಆಭಾಸ ಆಗಲಾರ್ದಂಗೆ ಹಾಡೋದು ಕುಮಾರ್ ಗಂಧರ್ವರಂಥವ್ರಿಗೆ ಮಾತ್ರ ಸಾಧ್ಯ ಆಗುವಂಥದ್ದು. ಅಂಥದ ಇನ್ನೊಂದು ಪ್ರಸಂಗ, ಕುಮಾರ್ ಗಂಧರ್ವರ ಕಾರ್ಯಕ್ರಮ ಮುಂಬೈ ಒಳಗೆ ಥರವಾಗಿತ್ತು. ಮುಂಬೈದೊಳಗೆ ಶಿರೀಶ್ ಪಟೇಲ್ ಅಂಥೇಳಿ ಒಬ್ಬ ಉದ್ಯಮಿ ಇದ್ದರು. ಅವರು ಸಂಗೀತದ ಬಗ್ಗೆ ಬಹಳ ಪ್ರೀತಿಯನ್ನು ಇಟ್ಕೊಂಡಂಥವ್ರು. ಆಗಾಗ ತಮ್ಮ ಮನೆಗೆ ಸಂಗೀತಗಾರರನ್ನು ಕರೆಸಿ ಸಂಗೀತದ ಬೈಠಕಗಳನ್ನು ಏರ್ಪಡಿಸ್ತಾಯಿದ್ರು. ಶಿರೀಶ್ ಪಟೇಲ್ ಅವರು ಒಬ್ಬ ಲೇಖಕರು ಹೌದು, ವಾಗ್ಮಿಗಳು ಹೌದು. ಅವ್ರ ಮನೆಯೊಳಗೆ ಕುಮಾರರ ಸಂಗೀತ ಕಾರ್ಯಕ್ರಮ ನಡೆದಿತ್ತು. ಶಿರೀಶ್ ಪಟೇಲ್ ಅವ್ರ ಮನೆಯೊಳಗೆ ಹಾಡಲಿಕ್ಕೆ ಆಯ್ದುಕೊಂಡಿರ್ತಕ್ಕಂಥ ರಾಗ ಭೀಂಪಲಾಸ್. ಇದು ಬಹಳ ಪ್ರಸಿದ್ಧವಾಗಿರ್ತಕ್ಕಂಥ ರಾಗ. ಇವತ್ತಿನ ದಿನಮಾನದೊಳಗನ್ಕಿ ಭಾಳಷ್ಟು ಜನ ಭೀಂಪಲಾಸ್ ರಾಗವನ್ನು ಹಾಡುವಂಥ ಪ್ರಯತ್ನವನ್ನು ಮಾಡ್ತಾರೆ. ಭೀಂಪಲಾಸ್ ಅಂತಕ್ಕಂಥ ರಾಗದ ಬಗ್ಗೆ ಕುಮಾರ್ ಗಂಧರ್ವರು ಹೇಳ್ತಾರೆ, ಭರ್ತಿ ಬಿಸಿಲು ತುಂಬಿದಂಥ ಬ್ಯಾ ಬೇಸಿಗೆಯ ಮಧ್ಯಾಹ್ನದೊಳಗೆ ನೀವು ಬಿಸಿಲಿನಿಂದ ಬಳಲಿದರೆ ಹೋಗಿ ಆ ಪಲಾಸಿಕ ವೃಕ್ಷದ ಕೆಳಗೆ ನಿಂತ್ಕೋಬೇಕು. ಆವಾಗ ಆ ಗಿಡದ ತಂಪು ಏನು ನಿಮಗೆ ಅನುಭೂತಿ ಆಗ್ತದಲ್ಲ, ಅನುಭವ ಆಗ್ತದಲ್ಲ, ಅಂಥ ಒಂದು ಸುಂದರವಾಗಿರತಕ್ಕಂಥ ಅನುಭೂತಿಯನ್ನು, ಅನುಭವವನ್ನು ಈ ಭೀಂಪಲಾಸ ರಾಗ ನೀಡ್ತದ ಅನ್ನುವಂಥದ್ದು. ನಿಜವಾಗಿಯೂ ಅದು ಕುಮಾರ್ ಗಂಧರ್ವರು ಈ ರೀತಿಯಾಗಿ ರಾಗಗಳನ್ನು ಅರಿತುಕೊಳ್ತಾ ಇದ್ದರು. ಅವತರ ಹಿನ್ನೆಲೆ ಏನು, ಅಲ್ಲಿ ಆ ರಾಗದೊಳಗೆ ಬಳಕೆ ಆಗ್ತಕ್ಕಂಥ ಸ್ವರಗಳ ಮಹತ್ವ ಏನು, ಇವೆಲ್ಲವನ್ನು ಸಂಪೂರ್ಣ ಅರ್ಥಕೊಂಡು ಅಧ್ಯಯನ ಮಾಡಿಕೊಂಡು ಆಮೇಲೆ ಅವರು ತಮ್ಮ ಸಂಗೀತ ಕಚೇರಿ ಒಳಗೆ ಅವುಗಳನ್ನು ಪ್ರಯೋಗ ಮಾಡ್ತಾಯಿದ್ರು. ಹಂಗನೇ ಶಿರೀಶ್ ಪಟೇಲ್ ಅವರ ಮನೆಯೊಳಗೆ ಕುಮಾರ್ ಗಂಧರ್ವರು ಭೀಂಪಲಾಸ ರಾಗವನ್ನು ಹಾಡುವಾಗ ಆಯೋ ರಂಗ ಸಖಿ ಸಭ ಖೇಲ ಅನ್ನುವಂಥ ಒಂದು ಬಂದಿಶವನ್ನು ಅವರು ಹಾಡ್ತಾಯಿದ್ರು. ಹಾಡ್ತಾ ಹಾಡ್ತಾ ಕುಮಾರ್ ಗಂಧರ್ವರ ತುಂಟು ಮನಸ್ಸು ಇಲ್ಲಿ ಮತ್ತೊಂದು ಚೇಷ್ಟೆಯನ್ನು ಮಾಡ್ತದೆ. ಅವರು ಆ ಬಂದಿಶನ್ನು ಹಾಡ್ತಾ ಹಾಡ್ತಾ ಸಾರೆ ಮಾರೆ ಸಾ ಅನ್ನುವಂಥ ಒಂದು ಸ್ವರಪುಂಜವನ್ನು ಪ್ರಯೋಗ ಮಾಡ್ತಾರೆ. ಇದನ್ನು ಕೇಳಿ ಆ ಅವತ್ತಿನ ಬೈಠಕದೊಳಗೆ ಉಪಸ್ಥಿತರಿದ್ದಂಥ ಮಂಗರೂಳ್ಕರ್ ಅನ್ನುವಂಥ ಒಬ್ಬ ಸಂಗೀತ ವಿಮರ್ಶಕರು ಆ ಪ್ರಯೋಗವನ್ನು ಕೇಳಿದ ತಕ್ಷಣ ವಾಹ್ ಅಂತಂದ್ಬಿಟ್ರು. ಮರುಕ್ಷಣನ ಅವರಿಗೆ ಅರ್ಥ ಆಯ್ತು, ಅಯ್ಯೋ ನಾ ತಪ್ಪು ಮಾಡಿಬಿಟ್ಟೆ ಅಂತ. ಯಾಕಂತಂದರೆ ಕುಮಾರ್ ಗಂಧರ್ವರು ಆ ಸಂದರ್ಭದೊಳಗೆ ಆ ಸ್ವರಪುಂಜವನ್ನು ಏನು ಪ್ರಯೋಗ ಮಾಡಿದ್ದಾರಲ್ಲ ಅದು ತಪ್ಪು.
ಭೀಂಪಲಾಸ ರಾಗದೊಳಗೆ ಸಾರೆಮರೆಸ ಅನ್ನುವಂಥ ಸ್ವರಪುಂಜವನ್ನು ವರ್ಜ ಮಾಡಲಾಗಿದೆ. ಅದು ಆ ರಾಗದೊಳಗೆ ಬಳಕೆ ಆಗಲಾರದೇ ಇರುವಂಥ ಒಂದು ಸ್ವರಪುಂಜ. ಇದು ಮಂಗಳೂರು ಕ ಮಂಗಳೂರ್ಕರ್ ಅವರಿಗೆ ಅರ್ಥ ಆಯ್ತು. ಆದರೆ ಅವರು ವಾಹ ಅಂತ ಅನ್ ಅಂದ್ಬಿಟ್ಟಿದ್ರು. ಇಂಥ ಒಂದು ಪ್ರಯೋಗವನ್ನು ಮಾಡಿ ವಿಮರ್ಶಕರನ್ನು ಕೂಡ ಬೇಸ್ತು ಬೀಳಿಸುವಂಥ ಒಂದು ಎದೆಗಾರಿಕೆ, ಒಂದು ಪಾಂಡಿತ್ಯ ಕುಮಾರ್ ಗಂಧರ್ವರಿಗಿತ್ತು. ನೀವು ಎಸ್ ಎಲ್ ಭೈರಪ್ಪನವರ ಮಂದ್ರ ಕಾದಂಬರಿಯನ್ನು ಓದಿದರೆ ಅಲ್ಲಿಯೂ ಕೂಡ ಒಂದು ಪ್ರಸಂಗ ಬರ್ತದೆ. ಈ ಭೀಂಪಲಾಸ ರಾಗದಲ್ಲಿ ಸಾರೆಮಾರೆಸ ಅನ್ನುವಂಥ ಒಂದು ಸ್ವರಪುಂಜವನ್ನು ಉಪಯೋಗ ಮಾಡಿದಂಥ ಒಂದು ಪ್ರಸಂಗ ಆ ಕಾದಂಬರಿಯ ಒಂದು ಭಾಗವಾಗಿ ಬರ್ತದೆ. ಅದನ್ನು ಮಂದ್ರ ಸಂಗೀತ ಅಂಥೇಳಿ ಒಂದು ಮಂದ್ರ ಸಂಗೀತದ ಕಾರ್ಯ ಮಂದ್ರ ಕಾದಂಬರಿಯ ಬಗ್ಗೆನೇ ಒಂದು ಸಂಗೀತ ಕಾರ್ಯಕ್ರಮವನ್ನು ಮಾಡ್ಯಾರೆ. ಅದರೊಳಗೆ ಅಲ್ಲಿ ಹಾಡಿದಂಥ ಗಾಯಕರು ಈ ಸ್ವರಪುಂಜವನ್ನು ಪ್ರಯೋಗ ಮಾಡಿದರೆ ಏನಾಗ್ತದೆ ಅನ್ನುವಂಥದ್ದನ್ನು ಅಲ್ಲಿ ಪ್ರಾಕ್ಟಿಕಲ್ ಆಗಿ ಹಾಡಿ ತೋರಿಸ್ಯಾರ. ಆಸಕ್ತರು ಅದರ ಕಡೆ ಗಮನ ಹರಿಸ್ಬೋದು. ಹಿಂಗೆ ಕುಮಾರ್ ಗಂಧರ್ವರು ಸಂಗೀತದ ಸೂಕ್ಷ್ಮಾತಿ ಸೂಕ್ಷ್ಮ ಅಂಶಗಳನ್ನು ಅರಿತುಕೊಂಡು ರಾಗಗಳನ್ನು ಹಾಡ್ತಾಯಿದ್ರು ಅನ್ನುವಂಥದ್ದು ಬಹಳ ದೊಡ್ಡ ಸಂಗತಿ. ಅದಕ್ಕೆ ಕುಮಾರ್ ಗಂಧರ್ವರು ಇಡೀ ಸಂಗೀತ ಲೋಕದೊಳಗೆ ಒಬ್ಬ ವಿಶಿಷ್ಟ ಗಾಯಕರಾಗಿ, ವಿಭಿನ್ನ ಗಾಯಕರಾಗಿ ನಮ್ಮ ಮುಂದೆ ಕಾಣಿಸ್ಕೊಳ್ತಾರೆ. ಇಂಥ ನೂರಾರು ಕತೆಗಳು ಕುಮಾರ್ ಗಂಧರ್ವರ ಜೀವನದೊಳಗೆ ಆಗಿ ಹೋಗಿದ್ದನ್ನು ಅವರ ಜೀವನದ ಇತಿಹಾಸ ನಮಗೆ ತಿಳಿಸ್ಕೊಡ್ತದೆ. ಇಂಥ ಅಪರೂಪದ ಗಾಯಕ ಎಷ್ಟೋ ವರ್ಷಗಳ ನಂತರ ಹುಟ್ಟುತ್ತಾನ ಅನ್ನುವಂಥ ಮಾತು ಕೂಡ ಅವ್ರ ಬಗ್ಗೆ ಕೇಳಿ ಬರ್ತದೆ. ಇದು ಕುಮಾರ್ ಗಂಧರ್ವರಿಗಿದ್ದಂಥ ಸಂಗೀತದೊಳಗೆ ಅವರಿಗಿದ್ದಂಥ ಪಾಂಡಿತ್ಯದ ಆಳ ಮತ್ತು ಅಗಲ. ಅದಕ್ಕೆ ಕುಮಾರ್ ಗಂಧರ್ವರು ಅಂದರೆ ಸಂಗೀತದ ಸಮುದ್ರ ಅಂಥೇಳಿ ವಿಮರ್ಶಕರು ವ್ಯಾಖ್ಯಾನ ಮಾಡ್ತಾರೆ. ಇದು ಕುಮಾರ್ ಗಂಧರ್ವರ ರಸಪ್ರಸಂಗಗಳ ಒಂದು ಕತೆ. ಇಂಥ ಮತ್ತಷ್ಟು ಕತೆಗಳನ್ನು ನಿಮಗೆ ಹೇಳಬೇಕು ಅನ್ನುವಂಥದ್ದು, ಆ ಮೂಲಕ ಕುಮಾರ ಗಂಧರ್ವರ swarayana ದೊಳಗೆ ನಿಮ್ಮನ್ನು ಕರ್ಕೊಂಡು ಹೋಗಬೇಕು ಅನ್ನುವಂಥದ್ದು ನಮ್ಮ ಉದ್ದೇಶ ಆಗಿದೆ. ಮುಂದಿನ ವಾರ ಕುಮಾರ ಗಂಧರ್ವರ ಸಂಗೀತದ ಬಗ್ಗೆ ಇನ್ನಷ್ಟು ಚರ್ಚೆ ಮಾಡೋಣಂತೆ. ಅಲ್ಲಿ ತನಕ ನಿಮಗೆ ನಮಸ್ಕಾರ. ಮುಂದಿನ ಗುರುವಾರ ಸಂಜೆನಾಗ ಆರು ಗಂಟೆಗೆ ಪರಿಮಳ ಸಾಂಸ್ಕೃತಿಕ ವಾಹಿನಿಯೊಳಗೆ ಇದರ ಮುಂದಿನ ಭಾಗ ಮೂಡಿ ಬರ್ತದೆ. ಅಲ್ಲಿ ತನಕ ನೀವೆಲ್ಲ ಕಾಯ್ತಾ ಇರ್ತೀರಲ್ಲ. ನಮಸ್ತೆ.